ಸ್ಮರಾಮಿ ಮಹಾಗಣಪತಿ ಮನಸಾ ಸ್ಮರಾಮಿ ಮಹಾದೇವಸುತ ಗುರುಗುಹನುತ ಮಹಾಶಾಂತ ಮಹಾಗಣಪತಿ ದೇವಸುತ ಗುರುಗುಹನುತ ಮಹಾದೇವ ಪ್ರವಾಹನಮೋದಕ ಪ್ರಿಯ ಮಹಾಗಣಪತಿ ಪಪ್ಪಮ ಮಹಾಗಣಪತಿ ಮನಸಾ ಸ್ಮರಾಮಿ ಮಹಾಪತ ಆ.
ಶ್ರೀಮತಿ ಡಾಕ್ಟರ್ ಶಾಂತ ಸುರೇಂದ್ರ ಮೇಡಮ್ ಅವರು ನಮ್ಮ ವೇದಿಕೆಯ ಶಿವಮೊಗ್ಗ ಇವರು
ಬೆಳಗಿನ ನಮಸ್ಕಾರಗಳು. ವೇದಿಕೆ ಮೇಲಿರುವ ನನ್ನ ಎಲ್ಲ ಪ್ರೀತಿಯ ಗಣ್ಯರಿಗೆ ನಮಸ್ಕಾರಗಳು. ಸಂಕ್ರಾಂತಿ ಹಬ್ಬದ
ತುಂಬು ಹೃದಯದ ಧನ್ಯವಾದಗಳು.
ಹೊಸ ವರ್ಷ, ಹೊಸ ಕ್ಯಾಲೆಂಡರ್ ನಂತರ ಬರುವಂತ ಮೊದಲ ಹಿಂದೂಗಳ ಹಬ್ಬ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಮೊದಲ ತಮ್ಮೆಲ್ಲರೂ ಕೂಡ ಸಲ್ಲಿಸ್ತಾ ಇದ್ದೀನಿ. ಹೆಚ್ಚಿನ ಬೆಳಕು ಸೂರ್ಯನ ತನ್ನ ಬೆಳಕಿನ ದಿನ ಸಮಯ ಹೆಚ್ಚಿಗೆ ಆಗುತ್ತೆ ಅಂತ ನಮ್ಗೆಲ್ಲರೂ ಕೂಡ ವೈಜ್ಞಾನಿಕವಾದಂತ ವಿಚಾರ. ನಮ್ಮ ಜೀವನದ ಬೆಳಕು ಕೂಡ ಹೆಚ್ಚಾಗ್ಲಿ, ನೆಮ್ಮದಿಯ ಒಂದು ಜೀವನ ನಡೀಲಿ ಅಂತಿಲ್ಲ ದೇವರಲ್ಲಿ ಕೇಳ್ಕೊಂತ ತುಂಬಾ ವಿಶೇಷವಾದಂತ ಒಂದು ಕಾರ್ಯಕ್ರಮ. ಒಂದಲ್ಲ ಒಂದು ಶಾಂತಕ್ಕನವರು ಕಾರ್ಯಕ್ರಮ ಮಾಡ್ತಾನೆ ಇರ್ತಾರೆ. ಅವರ ಪಕ್ಕದಲ್ಲಿ ಅವರ ಮಗಳು ಸುಭದ್ರೆಯನ್ನು ಕೇಳ್ತಾ ಇದ್ದೆ ನಾನು, ಅಮ್ಮ ಯಾವಾಗಲೂ ಕೂಡ ಇಷ್ಟೊಂದು ಆಕ್ಟಿವ್ ಆಗಿರ್ತಾರಲ್ಲ ಏನು ಅಂತ ಹೇಳಿ, ಎಷ್ಟು ವರ್ಷದಿಂದ ಈ ಮಹಿಳಾ ಘಟಕಗಳ ಮಧ್ಯೆ ಕೆಲಸವನ್ನ ಮಾಡ್ಕೊಂಡ್ ಬರ್ತಾ ಇರ್ತಾರಲ್ಲ, ಇಡೀ ರಾಜ್ಯ ಪ್ರವಾಸ ಮಾಡ್ತಿರ್ತಾರೆ, ಈ ರೀತಿಯಿಂದ ಒಟ್ಟಾಗಿ ಸೇರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇರ್ತಾರೆ ಅಂತ ನಾನು ಕೇಳ್ತಾ ಇದ್ದೆ ನಾನು. ಅಂದ್ರೆ ಈ ರೀತಿ ಅತ್ಯಂತ ಕ್ರಿಯಾಶೀಲತೆಯಿಂದ ಇವತ್ತು ಹೆಣ್ಮಗಳು ಕೇವಲ ಮನೆಗೆ ಸೀಮಿತ ಆಗ್ಬಾರ್ದು, ಅವಳು ಕೂಡ ಸಮಾಜಮುಖಿಯಾದಂತ ಶಕ್ತಿ ತುಂಬುವಂತ ಜಾಗದಲ್ಲಿ ಅವರಿದ್ದಾರೆ. ಅವರಿಗೆ ಪ್ರೇರಣೆಯಾಗಿ ನಿಲ್ಲುವಂತ ಒಂದು ಕಾರ್ಯವನ್ನ ಗೌರವಂತ ಡಾಕ್ಟರ್ ಶಾಂತ ಸುರೇಂದ್ರ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೆ ಅವರ ತಂಡಕ್ಕೆ ಹೃದಯಪೂರ್ವಕವಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತೀನಿ. ವಿಷಯ ಮನೆಗೆ ಮಗಳಾಗಿ, ಇನ್ನೊಂದು ಮನೆಗೆ ಸೊಸೆಯಾಗಿ, ತಾಯಿಯಾಗಿ ಇಷ್ಟೆಲ್ಲ ಕೆಲಸ ಮಾಡೋದು ನೀನು. ಡಾಕ್ಟರ್ ಶಿವರುದ್ರಪ್ಪನವರು ಒಂದು ಪ್ರಶ್ನೆ ಕೇಳ್ತಾರೆ, ಮನೆ ಮನೆಗೆ ದೀಪ ಆಗಿ, ಹೊತ್ತು ಹೊತ್ತಿಗೆ ಅನ್ನವನ್ನು ಉಣಿಸಿ, ತಂದೆ ಮಗುವಿನ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಹೆಣ್ಣು ಅಂತ ಹೇಳಿ ಕರೆದ್ಬಿಟ್ರೆ ಸಾಕು ಅಂತ ಹೇಳಿ ಈ ಪುರುಷ ಸಮಾಜವನ್ನ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಂಬರ್ ಒನ್ ಅಮ್ಮ ಮಗಳು, ನಂಬರ್ ಒನ್ ಅತ್ತೆ ಸೊಸೆ ಅನ್ನೋಕ್ಕಿಂತ ಟೋಟಲ್ ಈ ಹೆಣ್ ಕುಲ, ಈ ತಾಯಿಯ ಕುಲ ಇದೆಯಲ್ಲ, ಇದಕ್ಕಿಂತ ಶ್ರೇಷ್ಠವಾದಂಥದ್ದು ಇನ್ಯಾವುದೂ ಇಲ್ಲ ಅಂತ ನಾನು ಅತ್ಯಂತ ಅಭಿಮಾನದಿಂದ ನನ್ನ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಶಾಶ್ವತಿ ಅವರು, ಚುಂಚಾದ್ರಿ ಮಹಿಳಾ ವೇದಿಕೆಯವರು, ಅಖಿಲ ಕರ್ನಾಟಕ.
ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ರಾಜ್ಯ ಘಟಕ ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಿಳಾ ಘಟಕ ಹಾಗೂ ಶಾಶ್ವತಿ ಮಹಿಳಾ ಘಟಕ ಶಿವಮೊಗ್ಗ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ನಮ್ಮ ಜಿಲ್ಲೆಯ ಎಂ ಪಿ ಅವರಾದ ಬಿ ವೈ ರಾಘವೇಂದ್ರ ಅವರು ಹಾಗೂ ಸೂಡಾ ಅಧ್ಯಕ್ಷರಾದ ಸುಂದರೇಶ್ ಅವರು ಹಾಗೂ ಮಾಜಿ ನಗರಸಭಾ ಕಾರ್ಪೊರೇಟರ್ ಆದ ಯೋಗೇಶ್ ಅವರು, ಹೀಗೆ ಹಲವಾರು ಗಣ್ಯರು ಉದ್ಘಾಟನೆ ಮಾಡಿದ್ರು. ಅದ್ರ ಜೊತೆಯಲ್ಲಿ ಸುಮಾರು ಹಲವಾರು ಮಹಿಳೆಯರು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆ ಪಾರ್ಟಿಸಿಪೇಟ್ನಲ್ಲಿ ಆ ವಿದ್ಯಾವಂತರು ಇದ್ದಾರೆ, ಮತ್ತೆ ಏನು ಗೊತ್ತಿಲ್ದವರು ಇದ್ದಾರೆ, ಗೊತ್ತಿರೋರು ಇದ್ದಾರೆ. ಆದ್ರೂ ಇಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ನಮ್ಮ ಶಿವಮೊಗ್ಗದಲ್ಲಿ ಏನೋ ಒಂದು ಒಳ್ಳೆ ಕೆಲಸ ನಡೀತಾ ಇದೆ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲರೂ ಸ್ಪಂದಿಸ್ಬೇಕು ಅಂತ ತುಂಬಾ ಜನ ಹೆಣ್ಮಕ್ಳು ಬಂದು ಸ್ಪಂದಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮನ ತುಂಬಾ ಹಲವಾರು ದಿನಗಳಿಂದ ಇದೇ ತರ ಮಾಡ್ಬೇಕು ಅಂತ ಆಯೋಜನೆ ಮಾಡಿ ನಮ್ಮ ಮಹಿಳಾ ಘಟಕದವರು ಈಗ ರೆಡಿ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಆಗಿದೆ. ಹಾಗೆ ಸಂಕ್ರಾಂತಿ ಹಬ್ಬದು ಎಲ್ಲದು ಸಂಕ್ರಾಂತಿನ ಯಾವ ತರ ತಯಾರಿಸ್ತಾರೆ ಅನ್ನೋದಕ್ಕೆ ಉದಾಹರಣೆನೂ ಕೊಟ್ಟಿದ್ದಾರೆ ನಮ್ಮ ಮಹಿಳೆಯರು. ಶಿವಮೊಗ್ಗ ಸಾಂಸ್ಕೃತಿಕ ನಗರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ, ಯಾಕೆಂದ್ರೆ ಸಂಸ್ಕಾರನೇ ತುಂಬಿ ತುಳುಕ್ತಾ ಇದೆ ಶಿವಮೊಗ್ಗದಲ್ಲಿ. ಇಷ್ಟೊಂದ್ ಜನ ಹೆಣ್ಮಕ್ಳು ಸೇರಿದ್ದಾರೆ ಅಂದ್ರೆ ಭೇದ ಭಾವನೆ ಇಲ್ಲದೆ, ಯಾವುದೇ ತರ ದ್ವೇಷ ಅಸೂಯೆ ಇಲ್ಲದೆ, ಅದಕ್ಕೆ ನಾವು ನಿಜವಾಗ್ಲೂ ಸಂತೋಷ ಪಡಬೇಕಾಗಿದ್ದ ವಿಷಯನೇ. ಹಾಗಾಗಿ ನಾಡಿನಲ್ಲಿ ಇಂಥ ವಿಭಿನ್ನವಾದ ಕಾರ್ಯಕ್ರಮಗಳು ಮತ್ತೆ ಮತ್ತೆ ಆಗಲಿ, ಶಿವಮೊಗ್ಗದಲ್ಲೂ ಮತ್ತೆ ಮತ್ತೆ ಆಗಲಿ ಅಂತ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ನನ್ನ ಹೆಸರು ಶಾಶ್ವತಿ ಮಹಿಳಾ ಘಟಕದ ಅಧ್ಯಕ್ಷೆ, ರಾಜ್ಯಾಧ್ಯಕ್ಷೆ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಡಾಕ್ಟರ್ ಶಾಂತ ಸುರೇಂದ್ರ.